ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ನಿಷ್ಕಲ್ಮಶ ಮನಸ್ಸಿನ ಉತ್ಸಾಹದ ಕ್ರೀಡಾ ಸ್ಫೂರ್ತಿ, ಕ್ರೀಡಾಪಟುಗಳಿಗೆ ಸದಾ ಚಿಲುಮೆಯ ಮಾರ್ಗದರ್ಶಕರಾಗಿದ್ದ ನಮ್ಮ ಮನಸ್ಸಿನಲ್ಲಿದ್ದರು ನಮ್ಮ ಜೊತೆಗಿರದ ಕ್ರೀಡಾ ಮಾಣಿಕ್ಯ doctor Kishore Kumar C K. Kishore sir, ನಿಮಗಿದೋ ಭಾವಪೂರ್ಣ ನಮನ. ಇವರ ಜೀವನದ ಯಶೋಗಾಥೆ ಹೇಳಿದಷ್ಟು ಮುಗಿಯದ ಯಶಸ್ಸಿನ ಪಯಣ. ಆದರೆ ಕಾಲನ ಕರೆಗೆ ಓಗೊಟ್ಟು ಹೊರಟೇ ಹೋದಿರಾ ಸರ್, ಯಾಕೀ ಅವಸರ? ಕೊಡಗಿನ ಮೂರ್ನಾಡು ಪ್ರದೇಶದಲ್ಲಿ ಚಟ್ಟಿಮಾಡ ಕುಟುಂಬದ ಕೃಷ್ಣಪ್ಪ ಮತ್ತು ಶ್ರೀಮತಿ ದೇವಲಾದೇವಿ ದಂಪತಿಗಳಿಗೆ ಇಪ್ಪತ್ತೆಂಟು ಆರು ಸಾವಿರದ ಒಂಬೈನೂರ ಅರವತ್ತೈದರಂದು ಸುಬ್ರಹ್ಮಣ್ಯದ ಪಂಜ ಗ್ರಾಮದಲ್ಲಿ ಜನಿಸಿದರು. ತನ್ನ ಪ್ರಾಥಮಿಕ ಪ್ರೌಢಶಿಕ್ಷಣದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದರು. ಡಾಕ್ಟರ್ ಕಿಶೋರ್ ಸರ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ದೈಹಿಕ ಶಿಕ್ಷಣ ಸಹಾಯಕ ನಿರ್ದೇಶಕರಾಗಿ ಆಯ್ಕೆಗೊಂಡರು. ಇವರ ಕಾರ್ಯವೈಖರಿಯೇ ಸಾಕ್ಷಿ ಎಂಬಂತೆ ಕೆಲವೇ ವರ್ಷಗಳಲ್ಲಿ ದೈಹಿಕ ಶಿಕ್ಷಣ ಉಪನಿರ್ದೇಶಕರ ಮಹೋನ್ನತ ಸ್ಥಾನ ಇವರನ್ನು ಅರಸಿ ಬಂದಿತು. ಅದಾದ ಬಳಿಕ ಕ್ರೀಡಾ ಕ್ಷೇತ್ರದ ಅವರ ಕೊಡುಗೆಗೆ ಮತ್ತೊಂದು ಗರಿಮೆ ಎಂಬಂತೆ ದೈಹಿಕ ಶಿಕ್ಷಣ ಪ್ರಭಾರ ನಿರ್ದೇಶಕರಾಗಿ ಪದೋನ್ನತಿಗೊಂಡರು. Doctor C K Kishore Kumar sir ದೈಹಿಕ ಶಿಕ್ಷಣ ವಿಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಅಂತರ್ ವಿಶ್ವವಿದ್ಯಾನಿಲಯ ಸ್ಪರ್ಧೆಯಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಕ್ರೀಡಾ ವಿದ್ಯಾರ್ಥಿ ವೇತನವನ್ನು ಒದಗಿಸುವುದು, ಪುರುಷರು ಮತ್ತು ಮಹಿಳೆಯರಿಗಾಗಿ All India Inter University Cross Country ಚಾಂಪಿಯನ್ಶಿಪ್ನಂತಹ ಅನೇಕ ಕ್ರೀಡಾ ಕಾರ್ಯಕ್ರಮಗಳನ್ನು ಆಯೋಜಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾನಿಲಯಗಳ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್, ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ, ದೈಹಿಕ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟದ ಯಶಸ್ವಿ ಆಯೋಜನೆಯಲ್ಲಿ ಕಿಶೋರ್ ಸರ್ ಪಾತ್ರ ಬಹಳ ದೊಡ್ಡದು. ಅಂತರ್ ವಿಶ್ವವಿದ್ಯಾನಿಲಯದ ಸ್ಪರ್ಧೆಗಳಲ್ಲಿ ಮೂವತ್ನಾಲ್ಕು ವಿಜೇತ ಪದಕಗಳನ್ನು ಪಡೆಯಲು ಕ್ರೀಡಾಪಟುಗಳಿಗೆ ಸಕ್ರಿಯವಾಗಿ ಮಾರ್ಗದರ್ಶನ ನೀಡಿದರು. ಇಲಾಖಾ ಅಭಿವೃದ್ಧಿಗಾಗಿ ಅವರ ಸೇವೆಯ ಹೊರತಾಗಿ ಸಂಶೋಧನೆ ಮತ್ತು ಬೋಧನೆಯ ವಿಷಯದಲ್ಲಿ ಶೈಕ್ಷಣಿಕವಾಗಿ ಶ್ರೇಷ್ಠತೆಯನ್ನು ಸಾಧಿಸಿದ್ದಾರೆ. ಪ್ರಖ್ಯಾತ ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರೀಯ ಜರ್ನಲ್ಸ್ ಮತ್ತು ಕಾನ್ಫರೆನ್ಸ್ಗಳಲ್ಲಿ ಸುಮಾರು ಐವತ್ತೈದು ಸಂಶೋಧನಾ ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಅವರು ವಿಶ್ವವಿದ್ಯಾನಿಲಯ ತಂಡದ ಕೋಚ್ ಮ್ಯಾನೇಜರ್ ಆಗಿ, ಕರ್ನಾಟಕ ರಾಜ್ಯದ ಸ್ಟೇಟ್ ಅಂಪೈರ್ ಆಗಿ, ಜೊತೆಗೆ ಅದೆಷ್ಟೋ ಟೂರ್ನಮೆಂಟ್ಗಳ ಯಶಸ್ವಿ ಸಂಯೋಜಕರಾಗಿ ತನ್ನ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಪೂರ್ಣಗೊಳಿಸಿದವರು ಡಾಕ್ಟರ್ ಕಿಶೋರ್ ಕುಮಾರ್ ಸರ್.
ಎರಡು ಸಾವಿರದ ಹದಿನಾರರಿಂದ ಶಿಕ್ಷಣ ನಿರ್ದೇಶಕರಾಗಿ ತನ್ನ ಇರುವಿಕೆಯ ಕೊನೆಯವರೆಗೂ ಪ್ರಾಮಾಣಿಕ ಪ್ರಯತ್ನದಿಂದ ಹೆಸರನ್ನು ಅಚ್ಚಾಗಿಸಿಕೊಂಡ ಕೀರ್ತಿ ಕಳಶ ನಮ್ಮ ಕಿಶೋರ್ ಸರ್. ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಆಡಳಿತದ ಚುಕ್ಕಾಣಿ ಹಿಡಿದವರು ಇಷ್ಟು ಬೇಗ ನಿರ್ಗಮಿಸುತ್ತಾರೆ ಎಂದರೆ ನಂಬಲು ಸಾಧ್ಯವೇ? ಆದರೆ ಕಾಲನ ಆಟದ ಮುಂದೆ ನಾವೆಲ್ಲರೂ ಕ್ಷಣಿಕ ಅಷ್ಟೇ. ಅಂತರ್ ವಿಶ್ವವಿದ್ಯಾನಿಲಯ ಹಾಗೂ ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಮಂಗಳೂರು ವಿಶ್ವವಿದ್ಯಾನಿಲಯದ ಕ್ರೀಡಾಪಟುಗಳಿಗೆ ಮರುಪರೀಕ್ಷೆಗೆ ಅವಕಾಶ ನೀಡುವಲ್ಲಿ ಶ್ರಮಿಸುವುದರ ಜೊತೆಗೆ ಮಂಗಳೂರು ಯೂನಿವರ್ಸಿಟಿ ಅಥ್ಲೆಟಿಕ್ಸ್ ಕ್ರೀಡಾಕೂಟದೊಂದಿಗೆ ವಿಶೇಷಚೇತನ ಕ್ರೀಡಾಪಟುಗಳು ಕೂಡ ಅವರ ಪ್ರತಿಭೆಯನ್ನು ತೋರಿಸಲು ಕಾರಣೀಭೂತರಾದರು. ಇವರ ಈ ಎಲ್ಲ ಸಾಧನೆಗೆ ಜೊತೆಯಾದವರು ಶ್ರೀಮತಿ ಅರುಣಾ ಬಿ ಅವರು. ಮೂರು ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ ಇವರ ಬಾಳ ಪಯಣದ ಅಂದ ಹೆಚ್ಚಿಸಿದ ಮುದ್ದಿನ ಮಕ್ಕಳು ಧ್ಯಾನ್ ಸಿಕೆ ಮತ್ತು ಯಶಸ್ ಸಿಕೆ. ಇವರನ್ನು ಕಳೆದುಕೊಂಡ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂಬುದನ್ನು ಮಾತ್ರ ಆ ದೇವರಲ್ಲಿ ಪ್ರಾರ್ಥಿಸಬಲ್ಲೆವು. ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿ ದಾರಿದೀಪವಾಗಿ ಅವರ ಭವಿಷ್ಯವನ್ನು ರೂಪಿಸಿದ ಮಹಾನ್ ಚೇತನ ಇವರು. ಇನ್ನುಳಿದ ಅದೆಷ್ಟೋ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಮೊದಲು ಹೊರಟೇ ಬಿಟ್ಟಿರಾ ಸರ್. ಮತ್ತೊಮ್ಮೆ ನಮ್ಮ ನಡುವೆ ಹುಟ್ಟಿ ಬನ್ನಿ. ನಿಮ್ಮ ಪ್ರೋತ್ಸಾಹ ಸಹಕಾರ ಬೇಕು ನಮಗೆ. ಇಂತಹ ಅಮೋಘ ಕ್ರೀಡಾರತ್ನವೊಂದು ನಮ್ಮನ್ನಗಲಿರುವುದು ಕ್ರೀಡಾ ಕ್ಷೇತ್ರಕ್ಕೆ ಮಾತ್ರವಲ್ಲದೆ ನಮ್ಮೆಲ್ಲರಿಗೂ ಕೂಡ ಅಪಾರವಾದ ನಷ್ಟವೇ ಸರಿ. ಕಾಲನ ಕರೆಗೆ ಓಗೊಟ್ಟು ಇಷ್ಟು ಬೇಗ ಯಾಕೆ ಹೊರಟು ಹೋದಿರಿ ಕಿಶೋರ್ ಸರ್? ನಮ್ಮಂತಹ ಅದೆಷ್ಟೋ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಹಾಗೂ ವಿದ್ಯಾರ್ಥಿಗಳ ನಡುವೆ ಕ್ರೀಡಾ ಸ್ಫೂರ್ತಿಯನ್ನು ತುಂಬಿ ಅವರ ಯಶಸ್ಸಿನ ಜೊತೆ ನೀವು ಇರಬೇಕಿತ್ತು. ಆದರೆ ನಿಮ್ಮನ್ನು ಉಳಿಸಿಕೊಳ್ಳುವ ಭಾಗ್ಯ ನಮಗೆ ಇರಲಿಲ್ವೇನೋ. ಮತ್ತೊಮ್ಮೆ ಈ ಮಣ್ಣಿನಲ್ಲಿ ಹುಟ್ಟಿ ಬನ್ನಿ ದಿವಂಗತ ಕಿಶೋರ್ ಸರ್. ನಿಮಗಿದೋ ನಮ್ಮೆಲ್ಲರ ಭಾವಪೂರ್ಣ ಕ್ರೀಡಾ ನಮನ.